ಹಾಯ್ ಸ್ನೇಹಿತರೆ, ನಮಸ್ಕಾರ. Ellavu Vismaya ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಧರ್ಮ ಯಾವುದೇ ಆಗಿರಲಿ, ಆದರೆ ಆ ಧರ್ಮಕ್ಕೊಂದು ದೇವರು ಅಂತ ಇದ್ದೇ ಇರುತ್ತೆ ಸ್ನೇಹಿತರೆ. ಈಗ ನಾವು ಹಿಂದೂಗಳು ಶಿವ ಅಂತೀವಿ, ಮುಸ್ಲಿಮರು ಅಲ್ಲಾ ಅಂತಾರೆ. ಹೀಗೆ ವಿಧವಾದವಾಗಿ ಒಬ್ಬೊಬ್ಬರು ಒಂದೊಂದು ದೇವ್ರನ್ನ ಆರಾಧಿಸ್ತಾರೆ. ಆದರೆ ಎಲ್ಲರಿಗೂ ಒಂದೊಂದು ದೇವರು ಇದೆ ಅಂತ ಎಲ್ಲರ ರೀತಿಯಲ್ಲೂ ಇರುತ್ತೆ. ಬಟ್ ಆದರೆ ನಾನು ಹೇಳ್ತಕ್ಕಂಥದ್ದು ಎಲ್ಲರಿಗೂ ಒಂದೇ ದೇವರಿದ್ದಾನೆ. ಅದು ಯಾರು? ಶನೈಶ್ವರ ಸ್ವಾಮಿ. ಶನೇಶ್ವರ ಏನಕ್ಕೆ ಜನ್ಮ ಆಯಿತು ಸ್ನೇಹಿತರೆ? ಜಗತ್ತಿನ ಸಮತೋಲನನ ತೂಗಿಸೋದಕ್ಕೆ. ಅಂದರೆ ಇಲ್ಲಿ ಅತಿ ಪಾಪನೂ ಜಾಸ್ತಿ ಆಗಬಾರ್ದು ಅಥವಾ ಅತಿ ಸತ್ಯನೂ ಹೆಚ್ಚಾಗಬಾರ್ದು. ಅಂದರೆ ಒಂದು ಈಕ್ವಾಲಿಟಿ ಕಾಪಾಡಬೇಕು. ಪಾಪಿಗಳನ್ನು, ದುಷ್ಟರನ್ನು ಅವ್ರಿಗೆ ಕರ್ಮಕ್ಕೆ ತಕ್ಕಂಥ ಶಿಕ್ಷೆಗಳನ್ನ ಕೊಟ್ಟು ಅವ್ರಿಗೆ ಸರಿ ಮಾರ್ಗಕ್ಕೆ ತರಬೇಕು ಅಂತಲೇ ಈ ಶನೇಶ್ವರ ಜನ್ಮ ಆಗಿತ್ತು. ಆದರೆ ಶನೇಶ್ವರನ ಕೃಪೆ ಇದ್ದರೆ ಅವರು ಬಹು ಶ್ರೀಮಂತರು ಆಗ್ತಾರೆ. ಅವನ ಕ್ರೋಧಾಗ್ನಿಗೆ ಒಳಗಾದರೆ ಅವನು ಒಬ್ಬ ತಿರುಕನೂ ಆಗ್ತಾನೆ. ವಿಕ್ರಮನ ಕತೆ ಕೇಳಿದಿರಿ. ಅವನು ಒಬ್ಬ ರಾಜ ತಿರುಕನಾದ, ಕೊನೆಗೆ ಅವನ ಆಶೀರ್ವಾದದಿಂದ ಮತ್ತ ರಾಜನಾದ. ಹೀಗೆ ಅವನ ಅಭಯಾಸ್ತದಿಂದ ಜಗತ್ತು ನಡೀತಾ ಇರುತ್ತೆ ಸ್ನೇಹಿತರೆ, ನನ್ನ ಲೆಕ್ಕಾಚಾರದಲ್ಲಿ. ಶನಿದೇವ ಅಂದರೆ ನಿಧಾನದ ಪ್ರವೃತ್ತಿ. ಅಂದರೆ ಇವತ್ತು ನೀನು ಯಾರಿಗೂ ಹೊಡೆದಿದ್ದೀಯ ಅಂದರೆ, ಅಂದರೆ ಒಳ್ಳೆ ವ್ಯಕ್ತಿಗೆ ಹೊಡೆದೆ ಅಂದರೆ ನೀನು ಮುಂದಕ್ಕೆ ನೀನು ಇನ್ನೊಬ್ಬರ ಕೈಲಿ ಏಟ್ ತಿಂತೀಯ. ಇವತ್ತು ಯಾರ ಕೈಲೋ ಒಂದು ಚಪ್ಪಡಿ ಹೊಡೆಸಿ ಅವ್ರಿಗೆ ಅವಮಾನ ಮಾಡಿದ್ಯಾ ಅಂದರೆ ಅದ್ರ ಫಲವಾಗಿ ನೀನು ಮುಂದೆ ನಿನಗೆ ಚಪ್ಪಡಿನ ಕಲ್ಲು ಚಪ್ಪಡಿ ಒರೆಸಿ ನಿನಗೆ ಅವಮಾನ ಮಾಡ್ತಾರೆ. ಇದು ಪರಮಾತ್ಮ ಶನಿದೇವರು ಮಾಡ್ತಕ್ಕಂಥ ಕೆಲಸ. ಅಂದರೆ ಅವರವರ ತಪ್ಪನ್ನು ಅವ್ರನ್ನ ಮನವರಿಕೆ ಮಾಡಿಸ್ಕೊಡೋದು ಅವನ ಜವಾಬ್ದಾರಿಯಾಗಿರುತ್ತೆ. ಅಂಥ ಶನೀಶ್ವರ ಸ್ವಾಮಿ ಕ್ರೋಧಕ್ಕೆ ಒಳಗಾಗ್ತಾರೆ ಅಂದರೆ ನಮಗೆ ಶಿಕ್ಷೆ ಕೊಡೋಕೆ ಶುರುವಾದರೆ ಯಾವ ದೇವರು ಅಡ್ಡ ಬರೋದಿಲ್ಲ ಅಲ್ವಾ? ಶನೇಶ್ವರ ಪ್ರತಿಯೊಬ್ಬರಿಗೂ ಅವನು ದೇವರೇ ಆಗಿರ್ತಾನೆ. ಈಗ ಉದಾಹರಣೆಗೆ ಹಿಂದೂಗಳು ನಮ್ಮಲ್ಲಿ ಹೆಸರಿದೆ ಅಂದಮೇಲೆ, ಹೆಸರು ಜಾತಕ ಇದೆ ಅಂದಮೇಲೆ ಸ್ವಾಮಿ ಪ್ರಭಾವ ಇರುತ್ತೆ. ಹಾಗೆ ಮುಸ್ಲಿಂ ಆದರೂ ಅವ್ರಿಗೆ ಹೆಸರಿರುತ್ತೆ, ಅವ್ರಿಗೂ ಜಾತಕ ಇರುತ್ತೆ, ಅವ್ರಿಗೂ ಪ್ರಭಾವ ಬೀರ್ತಾನೆ. ಹಾಗೆ ಕ್ರಿಶ್ಚಿಯನ್ ಆಗಿರ್ಬೋದು, ಅವರು ಜಾತಕ ಇರುತ್ತೆ, ಅವ್ರಿಗೂ ಪ್ರಭಾವ ಬೀರ್ತಾನೆ. ಅಂದರೆ ಪ್ರತಿ ಹೆಸರಲ್ಲೂ ಪ್ರತಿ ಜೀವದಲ್ಲೂ ಪರಮಾತ್ಮ ಶನೇಶ್ವರ ಇದ್ದೇ ಇರುತ್ತಾರೆ. ಅವರಿಲ್ಲದ ಜೀವ ಯಾವ ಅದು ನಿರ್ಜೀವ ಆಗಿರುತ್ತೆ. ಶನಿದೇವರು ಇಲ್ಲದೆ ಇರ್ತಕ್ಕಂಥ ಜೀವ ಅದು ಅದಕ್ಕೆ ಜೀವ ಇಲ್ಲ ಅಂತಲೇ ಅರ್ಥ. ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ಪ್ರಪಂಚದ ಪ್ರತಿ ಜೀವಗಳಲ್ಲೂ ಶನೇಶ್ವರನ ಪ್ರಭಾವ ಇದ್ದೇ ಇರುತ್ತೆ ಸ್ನೇಹಿತರೆ. ಅಂಥ ಶನೇಶ್ವರನ ಆರಾಧನೆ ಮಾಡಬೇಕು ಅಂದರೆ ತುಂಬ ಭಯ ಪಡ್ತಾರೆ. ಆದರೆ ಆ ಭಗವಂತನ ಭಯ ಪಡಬೇಕೇ ಹೊರತು ತಪ್ಪು ಮಾಡೋದಕ್ಕೆ, ಒಳ್ಳೇದು ಮಾಡೋದಕ್ಕೆ ಭಯಪಡುವ ಅವಶ್ಯಕತೆಯೇ ಇಲ್ಲ.
ಅಂಥ ಪರಮಾತ್ಮನ ಆರಾಧಿಸೋದು ಅಂದರೆ ಹೆಮ್ಮೆ. ಯಾಕೆಂದರೆ ಅವನು ಸತ್ಯವಂತ, ಸತ್ಯವಾಗಿ ನಡೀತಾನೆ, ಸತ್ಯದ ದರ್ಶನ ಮಾಡ್ತಾನೆ, ಸತ್ಯಕ್ಕೋಸ್ಕರನೇ ಆ ಭಗವಂತ ಜೀವನ ಮಾಡ್ತಿರೋದು, ಸತ್ಯನ ಜಗತ್ತಿಗೆ ಪ್ರಚಾರ ಮಾಡೋದಕ್ಕೇ ಆ ಸ್ವಾಮಿ ಇರೋದು. ಯಾವ ತ್ರಿಮೂರ್ತಿಗಳ ಕೈಲಿ ಆ ಭಗವಂತ ಸತ್ಯನ ನ್ಯಾಯನ ಪ್ರಸ್ತುತಪಡಿಸೋಕ್ಕಾಗಲ್ವೋ ಅಂತಹ ನ್ಯಾಯಗಳನ್ನು ಈ ಶನೇಶ್ವರ ಪ್ರಸ್ತುತ ಪಡ್ತಾನೆ ಪಡಿಸ್ತಾನೆ. ಅದಕ್ಕೋಸ್ಕರನೇ ಈ ಸ್ವಾಮಿ ಜನ್ಮ ಆಗಿರೋದು. ಅಂಥ ಸ್ವಾಮಿ ನಿಮ್ಮ ರಾಶಿಲಿ ಕೊಡಬಾರ್ದು ಕಷ್ಟ ಕೊಟ್ಟಾಗ ಮಾಡಬೇಕಾಗಿರೋದು ಪ್ರಥಮ ಅಂತ ಒಂದೇ, ಆ ಸ್ವಾಮಿನ ನೆನೆಸ್ಕೊಂಡು ಒಂಬತ್ತು ದಿನ ಎಳ್ಳು ಬತ್ತಿನ ಭಕ್ತಿಯಿಂದ ಹಚ್ಚಬೇಕು ಸ್ನೇಹಿತರೆ. ಎಳ್ಳು ನಾರಾಯಣ ಸಂಕೇತ ಅಂತನೂ ಅಂತಾರೆ. ಅದರಲ್ಲಿರೋ ಕರಿ ವಸ್ತು ನ್ಯಾಯದ ಸಂಕೇತ. ಆ ಎಳ್ಳು ಭೂಮಿಲಿ ಹರಡ್ತದೆ, ಆ ಸತ್ಯನ ಮಾರ್ಗನ ತೋರಿಸ್ತದೆ. ಆ ಎಳ್ಳು ಬತ್ತಿನ ಕಟ್ಟಿರ್ತಕ್ಕಂಥ ಶಿವನ ದಾರನ ಎಳ್ಳು ಬತ್ತಿ ಅಂತ ಕರೀತಾರೆ. ಆ ಎಳ್ಳು ಬತ್ತಿನ ಎಳ್ಳೆಣ್ಣೆಯಲ್ಲಿ ಉನಿ ಹಾಕಿ ಅದನ್ನು ಒಂಬತ್ತು ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯದೇವರು ಹುಟ್ಟುವ ಮೊದಲು ಅದನ್ನು ಶನೇಶ್ವರ ದೇವಸ್ಥಾನದಲ್ಲೋ ನವಗ್ರಹ ಇರತಕ್ಕಂಥ ಸ್ಥಳದಲ್ಲೋ ಪ್ರತಿದಿನ ದೇಹ ದಂಡಿಸಿ ಬೆಚ್ಚನೆಯ ನೀರು ಸ್ನಾನ ಮಾಡಿ ದೇಹ ದಂಡಿಸ್ಕೊಂಡು ಹೋಗಿ ಎಳ್ಳು ಬತ್ತಿ ಹಚ್ಚಿ ನವಗ್ರಹನ ಸುತ್ತೋದ್ರಿಂದ ಸ್ನೇಹಿತರೆ ಆ ಸ್ವಾಮಿ ಹಿಂದಿರುಗ್ತಾರೆ. ನನ್ನ ಭಕ್ತವ ಎಳ್ಳು ಬತ್ತಿ ಹಚ್ತಾ ಇದ್ದಾನೆ, ಅವನದೇನು ಕತೆ ನೋಡೋಣ ಅಂತ ಹಿಂದಿರುಗಿ ಒಳ್ಳೇದು ಮಾಡಬೇಕು ಅಥವಾ ಇನ್ನೂ ಅವನಿಗೆ ಕಷ್ಟ ಕೊಡಬೇಕು ಅನ್ನೋದನ್ನ ಆಮೇಲೆ ತೀರ್ಮಾನ ಮಾಡ್ತಾರೆ. ಅವ್ರು ಎಳ್ಳು ಬತ್ತಿ ಯಾಕೆ ಹಚ್ಚುತ್ತೀವಿ? ಪರಮಾತ್ಮ ನಮಗೆ ಕಷ್ಟ ಕೊಟ್ಟು ಮುಂದೆ ಹೋಗ್ತಾ ಇರ್ತಾರೆ, ಜಗತ್ತಿನಲ್ಲಿ ಸುತ್ತಾ ಇರ್ತಾರೆ. ಇನ್ನೊಮ್ಮೆ ಒಮ್ಮೆ ತಿರುಗಿ ನೋಡಲಿ, ನಮ್ಮ ಕಷ್ಟನ ಇಷ್ಟ ಆಗಿದೆ ಕರಗಿಸಪ್ಪ ಅನ್ನೋದು ಕೇಳೋದಕ್ಕೋಸ್ಕರನೇ ನಾವು ಎಳ್ಳು ಬತ್ತಿ ಹಚ್ಚುತ್ತೀವಿ. ಆ ಎಳ್ಳು ಬತ್ತಿ ಅಂದರೆ ಪರಮಾತ್ಮನಿಗೆ ಪ್ರಿಯವಾದದ್ದು. ಆ ಎಳ್ಳು ಬತ್ತಿ ಹಚ್ಚೋದನ್ನು ಕಲ್ತ್ಕೊಳ್ಳಿ ಸ್ನೇಹಿತರೆ. ಒಂಬತ್ತು ದಿನ ಎಳ್ಳು ಬತ್ತಿ ಅಥವಾ ಒಂಬತ್ತು ವಾರ ಎಳ್ಳು ಬತ್ತಿ ಹಚ್ಚಬಹುದು. ಆವಾಗ ಗಬ್ಬು ಮಾಡಕೂಡ್ದು, ಗಬ್ಬು ತಿನ್ನಕೂಡ್ದು ಸ್ನೇಹಿತರೆ. ಇಂಥ ಆಚರಣೆ ಮಾಡೋದ್ರಿಂದ ನಮ್ಮ ದೇಹನೂ ಶುದ್ಧಿ ಆಗುತ್ತೆ, ನಮ್ಮ ಪರಮಾತ್ಮನೂ ಅನುಗ್ರಹ ಕೊಡ್ತಾನೆ, ನಮ್ಮ ಕಷ್ಟಗಳು ಕೂಡ ಕಳೆಯುತ್ತೆ. ಆ ಸ್ವಾಮಿ ಪ್ರವೇಶ ಮಾಡಿ ಹೆಗ್ಲೇರಿ ಕೂತಾಗ್ಲಿಯೇ ಮಾಟ ಮಂತ್ರ ತಂತ್ರ ಅನಾರೋಗ್ಯ ಬಿಸ್ನೆಸ್ ಲಾಸು ಅದು ಇದು ನಾವು ಕುಗ್ಗಿ ಹೋಗೋದಕ್ಕೆಲ್ಲ ಅವನು ಕೊಟ್ಟಂಥ ವಕ್ರದೃಷ್ಟಿಯ ಪ್ರಭಾವ. ಅಂದರೆ ನಾವು ಹಿಂದೆ ಮಾಡಿದಂಥ ಕೆಟ್ಟತನ, ಕಳ್ಳತನ, ಸುಳ್ಳುತನ ಇಂಥವಕ್ಕೆ ಒಂದಲ್ಲ ಒಂದು ಟೈಮಲ್ಲಿ ಕಷ್ಟ ಕೊಡ್ತಾನೆ. ಆ ಕಷ್ಟನ ಯಾವಾಗಲೂ ಮಾಡಿದ್ಕೆ ಇನ್ಯಾವಾಗಲೂ ಕೊಡ್ತಾನೆ, ಅದಕ್ಕೆ ಯಾವಾಗಲೂ ಮಾಡಿ ಪಾಪ ಇನ್ಯಾವಾಗಲೂ ಹರಡ್ತೇನೆ ಅದು. ಅದಕ್ಕೆ ಹೇಳ್ತಾ ಇರೋದು ಎಳ್ಳು ಬತ್ತಿನ ಭಕ್ತಿಯಿಂದ ಹಚ್ಚಿ ಶನೇಶ್ವರಂಗೆ ಎಳ್ಳು ಬತ್ತಿ ಸಮರ್ಪಣೆ ಜೊತೆಗೆ ಎಳ್ಳು ಸಕ್ಕರೆ ದಾನ ಮಾಡಿ ಜನಕ್ಕೆ, ದೇವಸ್ಥಾನಕ್ಕೆ ತುಳಸಿ ದಾನ ಮಾಡಿ, ನವಗ್ರಹಕ್ಕೆ ನವಧಾನ್ಯ ಕೊಡಿ. ಇದಕ್ಕೇನು ಲಕ್ಷಾಂತರ ರೂಪಾಯಿ ಖರ್ಚಾಗೋದಿಲ್ಲ.
ಒಂದು ಸಾವಿರಾರು ರೂಪಾಯಿ ಖರ್ಚಾಗ್ತಕ್ಕಂಥದ್ದು. ನಮ್ಮ ಜಾತಕದಲ್ಲಿ ದೋಷನ ಕಳೆಯುವಂಥ ಶಕ್ತಿ ದೇವರವನು. ನಾಗಸರ್ಪ ದೋಷನ ಇದ್ರೂ ಕಳೀತಾನೆ, ಮಹಾ ಕುಜ ದೋಷ ಇದ್ರೂ ಕಳೀತಾನೆ. ಎಲ್ಲ ದೋಷ ಕಳೆಯುವಂಥ ಶಕ್ತಿ ಇರೋ ಶನೇಶ್ವರನ ನೀವು ಪ್ರೀತಿಯಿಂದ ಭಕ್ತಿಯಿಂದ ಆರಾಧನೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳು ಕಳೆಯುತ್ತೆ ಸ್ನೇಹಿತರೆ. ಒಂದೇ ಒಂದು ಎಳ್ಳು ಬತ್ತಿಗೆ ಒಲಿಯುವಂಥ ಶನೇಶ್ವರನ ಸ್ವಾಮಿ ಅಹಂಕಾರ ಪಟ್ಟರೆ ಅಷ್ಟೇ ನರಕ ತೋರಿಸ್ತಕ್ಕಂಥ ಅದೇ ಶನೇಶ್ವರ ಸ್ವಾಮಿ. ಅವನ ಭಕ್ತಿಯಿಂದ ನಾನು ಆರಾಧನೆ ಮಾಡ್ತೀನಿ ಅನ್ನೋದಕ್ಕೆ ನನಗೊಂದು ಹೆಮ್ಮೆ ಇದೆ ಸ್ನೇಹಿತರೆ. ನನ್ನ ಅನುಭವ ಇದು. ಆ ಎಳ್ಳು ಬತ್ತಿಯಿಂದ ನನ್ನ ಕೆಲವು ಕಷ್ಟಗಳನ್ನ ಕಳ್ಕೊಂಡಿರ್ತಕ್ಕಂಥ ಅನುಭವ ನಾನು ನಿಮಗೆ ಹೇಳ್ಕೊತಿದ್ದೀನಿ ಸ್ನೇಹಿತರೆ. ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಳ್ಳು ಬತ್ತಿ ಹಚ್ಚೋದು, ಅನ್ನದಾನ, ಪ್ರಾಣಿಗಳಿಗೆ ಅನ್ನ ಕೊಡುವುದು, ಹಣ್ಣು ಕೊಡೋದು, ಪಕ್ಷಿಗಳಿಗೆ ನೀರು ಅಕ್ಕಿ ಹಾಕೋದು, ಹೀಗೆಲ್ಲ ಮಾಡೋದ್ರಿಂದ, ಮೀನುಗಳಿಗೆ ಪುರಿ ಹಾಕೋದು, ಇಂಥವು ಮಾಡೋದ್ರಿಂದಲೇ, ದಾನ ಧರ್ಮ ಮಾಡೋದ್ರಿಂದಲೇ ಶನಿದೇವರು ಒಲಿಯೋದು. ಅದರಲ್ಲೂ ವೃದ್ಧರಿಗೆ ಚಪ್ಪಲಿ ಕೊಡಿ, ಅವ್ರ ವಸ್ತ್ರ ಕೊಡಿ, ಮಕ್ಕಳಿಗೆ ಚಪ್ಪಲಿ ಕೊಡಿ, ವಸ್ತು ಕೊಡಿ, ಬಟ್ಟೆಗಳನ್ನ ಕೊಡಿ, ಇಂಥ ಕೆಲಸಗಳಿಂದ ಸ್ವಾಮಿ ಒಲಿತಾರೆ. ಒಲಿಸ್ಕೊಂಡು ನೀವು ಕಷ್ಟಗಳಿಂದ ವಿಮುಕ್ತಿ ಪಡಿಬೋದು ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದರೆ ಶೇರ್ ಮಾಡಿ, ಮತ್ತೊಬ್ರಿಗೂ ಹೆಲ್ಪ್ ಆಗಲಿ ಸ್ನೇಹಿತರೆ. Thank you.